Ramachari ಧಾರಾವಾಹಿಯ ಮೂಲಕ ಅದ್ಭುತವಾದಂತ ನಟನೆಯನ್ನ ಮಾಡ್ತಿರುವಂತ ಮೌನ ಅವರು ಇದೀಗ ಒಂದು ಹೊಸ ಸಿನಿಮಾದಲ್ಲಿ ನಡೆಸ್ತಿದ್ದಾರೆ. ಫಾರ್ the first time ಅವರ ಒಂದು ಡೆಬ್ಯೂ ಮೂವಿ ಇದೀಗ ರಿಲೀಸ್ ಆಗಿದೆ. ಅದುವೇ ಕುಲದಲ್ಲಿ ಕೀಳ್ಯಾವುದು ಅಂತ. ಈ ಒಂದು ಸಿನಿಮಾ ಇವತ್ತು ಅಂದ್ರೆ 23ನೇ ತಾರೀಕು ರಾಜ್ಯಾದ್ಯಂತ ರಿಲೀಸ್ ಆಗಿದ್ದು ಉತ್ತಮವಾದಂತ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಮಡೆನೂರ್ ಮೋನು ಅವರ ಜೊತೆಗೆ ನಾಯಕಿಯಾಗಿ ಈಗ ಮೌನ ಅವರು ಕಾಣಿಸ್ಕೊಂಡಿದ್ದಾರೆ. ನೋಡಿ, ರಾಮಾಚಾರಿ ಧಾರಾವಾಹಿಯ ಮೂಲಕ ಹೆಸರುವಾಸಿಯಾದಂತ ಚಾರು ಪಾತ್ರಧಾರಿಯ ಮೌನ ಅವರು ಒಂದೊಳ್ಳೆ ಅವಕಾಶ ಗಿಟ್ಟಿಸ್ಕೊಂಡು ಸೂಪರ್ ಆಗಿ ನಟನೆ ಮಾಡಿದ್ದಾರೆ. ಕೊಟ್ಟಂತ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ ಅಂತಾನೆ ಹೇಳ್ಬೋದು. ಈಗ ರಾಮಾಚಾರಿ ಧಾರಾವಾಹಿ ತುಂಬಾನೇ ಸೆನ್ಸೇಷನ್ ಮತ್ತು ತುಂಬಾನೇ ತಿರುವುಗಳನ್ನು ಕೂಡ ಪಡೆದುಕೊಂಡಿದೆ. ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಈ ಒಂದು ಧಾರಾವಾಹಿ ಸುಮಾರು ಒಂದು 3 ವರ್ಷಗಳಿಂದ ಹಲವು ಎಪಿಸೋಡ್ ಗಳನ್ನ ಕಂಪ್ಲೀಟ್ ಮಾಡ್ಕೊಂಡು ಉತ್ತಮವಾದಂತಹ TRP rating ನೊಂದಿಗೆ ಸಾಗುತ್ತಿದೆ. ಚಾರು ಮತ್ತೆ ರಾಮಾಚಾರಿ ಪಾತ್ರ ತುಂಬಾನೇ ಪ್ರಮುಖ ಪಾತ್ರ ಅಂತಾನೆ ಹೇಳ್ಬೋದು. ಎಲ್ರಿಗೂ ಕೂಡ ಇಷ್ಟ. ಈ ಒಂದು ಧಾರಾವಾಹಿಯಲ್ಲಿ ಸೂಪರ್ ಆಗಿ ನಟಿಸುತ್ತಾ ಒಳ್ಳೊಳ್ಳೆ ಅವಕಾಶಗಳನ್ನ ಗಿಟ್ಟಿಸ್ಕೊತಿದ್ದಾರೆ ಮತ್ತೆ ಜಾಹೀರಾತುಗಳಲ್ಲೂ ಸಹ ಕಾಣಿಸ್ಕೋತಾರೆ. ಫಾರ್ the first time ಈಗ ಒಂದು ಡೆಬ್ಯೂ ಮೂವಿಯನ್ನ ಮಾಡಿದ್ದು, ಇದಾದ ಬಳಿಕ ಇವರಿಗೆ ಒಳ್ಳೊಳ್ಳೆ ಆಫರ್ಗಳಂತೂ ಸಿಗೋದು ಗ್ಯಾರಂಟಿ. ನೀವು ಕೂಡ ರಾಮಾಚಾರಿ ಧಾರಾವಾಹಿ ನೋಡ್ತಾ ಇದ್ದೀರಾ. ಈ ಒಂದು ಅದ್ಭುತ ಗುಡ್ ನ್ಯೂಸ್. ನೀವು ಕೂಡ ಸಿನಿಮಾನ ನೋಡಿದ್ರೆ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.